ಅದಕ್ಕೆ ಅತಕ್ಕ ಬರಿಕೆ ನೋಡಿ ಅಂಬರ ಕುಯ್ ಕನಿದ್ದೆ ಮೈ ಅಂದ್ರೆ ಅವರು ಬಿಟ್ಟು ಬಿಡಲ್ಲ ಅಂತ ಇಪ್ಪಲೇನಿ ಅನಿ ಲೇಪ್ ಡಿಂಗ್ ಹೇಳ್ ನಾನು ಇಲ್ಲ ಕೊಂಡು ಬನ್ನ ಮಾಡಿ ಮೂತ್ರ ಬಿಟ್ಟು ಹಾಗೆ ಆ ಹೊರೋಡ ಹ್ಮ್ ದಾನ್ ಮೂತ್ರ ಅಂತ ಕೊಂಡು ಮೂತ್ರ ಬಿಟ್ಟು ಹಾಗೆ ನಲದ ಲ್ಯಾಪ್ ಇದೆ ಅವರು ಆದಿ ಮೂಡಿದೆ ಲೇಪ್ ಇದೆ ನಲದ ಬೂಡಿ ಕರಲಾ ಇರಣಿ ತಂಗ್ ಬೇ ಅದಲ್ಲ ಕಾಲ್ ಮಾಡ್ಬೇಕು ಇಂಗ್ರಿ ಇಲ್ಲಾಗು ಮನ ಕುಲ್ತಂಡ ಅಮ್ಮ ಲೇಪ್ ಮಾಡ್ತಂಡ ಲೇಲ ಅಮ್ಮ ಲೇಪ್ ಹಾಂಡ್ತಂಡ